Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 89. ಸಾಕ್ ನಿಲ್ಲಿಸು ಸ್ವಾತಿ ಪ್ಲೀಸ್. ಅಭಿ ಬಗ್ಗೆ ಇನ್ನೊಂದು ಮಾತಾಡಿದ್ರೂ ಸರಿ ಇರಲ್ಲ. ನಾನು ಆರವ್ನ ಪ್ರೀತಿಸ್ತಿದ್ದೀನಿ ಅಂತ ಯಾವತ್ತಾದ್ರೂ ಹೇಳಿದೀನಾ? ನೀನು ಆರವ್ ಚಮಚ ಅಂತ ಇವತ್ತು ಗೊತ್ತಾಯ್ತು ಬಿಡು. ಅಭಿ ಬಗ್ಗೆ ಯಾವಾಗ್ಲೂ ನೀನು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಿದ್ದು ಇದಕ್ಕೇನಾ? ಈಗ ಒಂದೊಂದೇ ಅರ್ಥ ಆಗ್ತಿದೆ. ಪ್ರಾದ್ಯ ಕೋಪದಲ್ಲಿ ನುಡಿದಾಗ ಸ್ವಾತಿ ಬಾಯಿ ಕಟ್ಟಿತು. ನೀನು ಇಲ್ಲಿ ಬಂದಿರೋದು ಇಂಟರ್ವ್ಯೂಗೆ, ಅದನ್ನ ಮುಗಿಸಿ ಇಲ್ಲಿಂದ ಹೊರಟೋಗು. ಅದು ನಿನ್ಗೂ ಒಳ್ಳೇದು, ನನಗೂ ಒಳ್ಳೇದು. ಇನ್ನು ಅಭಿ ಬಗ್ಗೆ ನೀನೊಂದು ಮಾತಾಡಿದ್ರು ಇದುವರೆಗೂ ನೀನು ನೋಡದ ಪ್ರಾದ್ಯನ ನೋಡ್ಬೇಕಾಗತ್ತೆ. ನಾನು ಅಭಿ ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆ ಆಗ್ತಾ ಇದ್ದೀವಿ. ಕೆಲವೇ ಕೆಲವು ಆಪ್ತರ ಸಮ್ಮುಖದಲ್ಲಿ ನಿನ್ನ ಕರೆಯೋಣ ಅಂತಿದ್ದೆ, ಆದ್ರೆ ಇನ್ನು ಕರೆಯೋದಿಲ್ಲ ಬಿಡು. ಇನ್ನೇನು ಅಭಿ ಬರೋ ಹೊತ್ತಾಯ್ತು. ನಿನ್ನ ಇಲ್ಲಿ ನೋಡಿ ಏನ್ ಹೇಳ್ತಾನೋ, ಅವನ್ ಬರೋ ಮೊದ್ಲು ಬಾ ಊಟ ಮಾಡೋಣ ಹೇಳಿದ ಪ್ರಾದ್ಯ ಅಡಿಗೆ ಕೋಣೆಗೆ ನಡೆದಳು. ನೀನು ಮೋಸಗಾರ್ತಿ ಪ್ರಾದ್ಯ. ನಿನ್ನ ಎಷ್ಟು ಪ್ರೀತಿಸಿದ್ದೆ ನಾನು, ಎಷ್ಟು ನಂಬಿದ್ದೆ ನಿನ್ನ. ಯಾಕೀಗ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೀಯ? ಒಮ್ಮೆ ಬೇಡ ಅಂತ ಬಿಟ್ಟು ಹೋದವಳು ಮತ್ತೆ ಬಂದಾಗ ನಾನೇ ತಿಳ್ಕೋಬೇಕಿತ್ತು ನಿಂಗೆ ನನ್ನಿಂದ ಏನೋ ಆಗ್ಬೇಕಾಗಿದೆ ಅಂತ. ದಡ್ಡ ನಾನು, ಶತದಡ್ಡ. ಮತ್ತೆ ಮತ್ತೆ ನಿನ್ ಮೋಸದ ಪ್ರೀತಿಗೆ ಬಲಿಯಾಗ್ತಾ ಇದ್ದೀನಿ. ನಾನು ನಿನ್ ಮದ್ವೆ ಆಗೋ ಕನಸು ಕಾಣ್ತಿದ್ರೆ ನೀನು ಏನ್ ಮಾಡೋಕ್ ಹೊರಟಿದ್ಯಾ? ಆರವ್ನ ಪ್ರೀತಿಸೋಳು ನನ್ ಜೊತೆ ಹೇಗ್ ಬಂದೆ? ಯೋಚಿಸುತ್ತಿದ್ದವನಿಗೆ ಉತ್ತರ ಮಾತ್ರ ಸಿಗಲಿಲ್ಲ. ನೀನು ಏನ್ ಮಾಡೋಕ್ ಹೊರಟಿದ್ಯಾ ಅಂತ ನಂಗೆ ಗೊತ್ತಾಗ್ಬೇಕು ಪ್ರಾದ್ಯ. ಮದುವೆ ನಿಲ್ಲಿಸೋಕೆ ನೀನ್ ಏನೇನ್ ನಾಟಕ ಮಾಡ್ತೀಯ ಅಂತ ನಾನು ನೋಡ್ಬೇಕು. ಆಮೇಲಿದೆ ನಿಂಗೆ ಹೇಳುತ್ತಾ ಹಲ್ಲು ಕಡಿದ ಅಭಿ. ಕೋಪದಲ್ಲಿ ಯೋಚಿಸುತ್ತಾ ಕೂತವನ ಫೋನ್ ಪರದೆಯ ಮೇಲೆ ಪ್ರಾದ್ಯ ಹೆಸರು ತೋರಿಸಿದಾಗ ಅವನು ಕರೆ ಸ್ವೀಕರಿಸಲಿಲ್ಲ. ಅವಳು ಬಿಡದೆ ಮತ್ತೆ ಮತ್ತೆ ಕರೆ ಮಾಡಿದಾಗ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡ. ಅಭಿ ಎಲ್ಲಿದ್ಯಾ? ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ? ಇನ್ನೂ ಯಾಕೆ ಬಂದಿಲ್ಲ? ನಂಗೆ ಭಯ ಆಯ್ತು, ಅದಕ್ಕೆ ಕಾಲ್ ಮಾಡಿದೆ. ಒಂದೇ ಉಸಿರಲ್ಲಿ ಹೇಳಿ ಮುಗಿಸಿದಳು ಪ್ರಾದ್ಯ. ಬ್ಯುಸಿ ಇದ್ದೀನಿ, ಇವತ್ತು ಬರಲ್ಲ ಹೇಳಿ ಕರೆ ತುಂಡರಿಸಿದ ಅಭಿ. ಎಷ್ಟು ನಾಟಕ ಮಾಡ್ತೀಯೋ ಮಾಡು, ನಿನ್ನಂತವರಿಗೆ ಹೇಗ್ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕರೆ ತುಂಡರಿಸಿದ ಅಭಿ ಪ್ರಾದ್ಯ ಇದ್ದ ಮನೆ ಬಳಿ ನಡೆದ. ನಾನು ಬರಲ್ಲ ಅಂತ ಹೇಳಿದ್ಮೇಲೆ ನೀನು ಆರವ್ನ ಕರೆಸ್ಕೊಂಡಿರ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇವತ್ತು ನಿಮ್ಮಿಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿತೀನಿ. ಪ್ರಾದ್ಯ ಮನೆಗಿಂತ ತುಸು ದೂರದಲ್ಲಿ ಬೈಕ್ ನಿಲ್ಲಿಸಿ ಆ ಮನೆಯ ಕಡೆಗೆ ನೋಡುತ್ತಿದ್ದ ಅಭಿ ನಿಂತಲ್ಲಿಯೇ ನಿಲ್ಲಲು ಆಗದೆ ಮನೆ ಬಳಿ ನಡೆದು ಒಳಗಡೆ ಯಾರಾದರೂ ಕಾಣಿಸುವರ ನೋಡಿದ. ಆದರೆ ಅವನಿಗೆ ಯಾರೂ ಕಾಣಿಸಲಿಲ್ಲ. ಮತ್ತೆ ಬೈಕ್ ನಿಲ್ಲಿಸಿದಲ್ಲಿ ನಡೆದು ಪ್ರಾದ್ಯ ಮನೆ ಕಡೆ ದೃಷ್ಟಿ ನೆಟ್ಟ. ಸ್ವಾತಿ ಬಂದಿರೋ ವಿಷಯ ಕೂಡ ನನ್ನಿಂದ ಮುಚ್ಚಿಟ್ಟಿದ್ದಾಳೆ. ನನ್ನ ಅತ್ತಿಗೆ ಮನೇಲೇ ಇದ್ದು ನಂಗೆ ಮೋಸ ಮಾಡೋಕೆ ನೋಡ್ತಿದ್ಯಾ ಪ್ರಾದ್ಯ ಹೇಳಿಕೊಂಡವ ಮತ್ತೆ ಕೋಪದಲ್ಲಿ ಕೈ ಮುಷ್ಟಿಗಟ್ಟಿದ. ಸಾರಿ ಪ್ರಾದ್ಯ, ನನ್ನಿಂದ ನಿಂಗೆ ಬೇಜಾರಾಗಿದೆ ಗೊತ್ತು. ಅದು ಆರವ್ ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದ, ಅದು ನಂಗೆ ಗೊತ್ತಿತ್ತು. ಅದಕ್ಕೆ ಅವನ ಪರವಹಿಸಿ ಮಾತಾಡಿದೆ ಅಷ್ಟೇ. ಮಲಗುವ ಮುನ್ನ ಪ್ರಾದ್ಯ ಜೊತೆ ಹೇಳಿದಳು ಸ್ವಾತಿ. ಅಭಿನೂ ನನ್ನ ತುಂಬಾ ಪ್ರೀತಿಸ್ತಾನೆ ಅಂತ ನಾನು ನಿಂಗೆ ಹೇಳಿದ್ದೀನಿ ಅಲ್ವಾ? ಸ್ವಾತಿ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದಳು ಪ್ರಾದ್ಯ.
ಅವನು ಒಂದೊಂದು ದಿನ ಒಂದೊಂದು ತರ ಇರ್ತಾನಲ್ಲ, ನಿಂಗೆ ಅವನು ದಿನ ಬೇಜಾರ್ ಮಾಡೋದು ಗೊತ್ತಿದ್ದೇ ನಾನು ಆರವ್ಗೆ ಸಪೋರ್ಟ್ ಮಾಡಿದ್ದು. ನೀನು ಖುಷಿಯಾಗಿರ್ಲಿ ಅಂತ ಅಷ್ಟೇ, ಬೇರೆ ಯಾವ ದುರುದ್ದೇಶ ಕೂಡ ನನಗಿರ್ಲಿಲ್ಲ ಸ್ವಾತಿ ಬೇಸರದಲ್ಲಿ ಹೇಳಿದಳು. ನನ್ ಖುಷಿ ಇರೋದು ಅಭಿ ಜೊತೆ ಮಾತ್ರ ಸ್ವಾತಿ, ಅವನಿಗೆ ಬಿಟ್ರೆ ಬೇರೆ ಯಾರಿಗೂ ನನ್ನ ಜೀವನದಲ್ಲಿ ಜಾಗ ಇಲ್ಲ. ತುಂಬಾ ಹೊತ್ತಾಯ್ತು ಮಲ್ಕೋ ಹೇಳಿ ಪ್ರಾಧೆ ದೀಪ ಆರಿಸಿದಾಗ ಸ್ವಾತಿ ಕೂಡ ಮಲಗಿ ನಿದ್ದೆ ಹೋದಳು. ಬೆಳಗಿನವರೆಗೂ ಕಾದ ಅಭಿ ರಾಘವ್ ಕರೆ ಮಾಡುತ್ತಿದ್ದಂತೆ ಅಲ್ಲಿಂದ ಹೊರಟ. ಅಭಿ, ಎಲ್ಲೋ ಹೋಗಿದ್ದೆ? ನಾನಿವತ್ತು ಅಕ್ಕನ ಮನೆಗೆ ಹೋಗೋಣ ಅಂತಿದ್ದೀನಿ, ಬರ್ತೀಯ ನನ್ ಜೊತೆ? ಅಭಿ ಮನೆಗೆ ಹೋಗುತ್ತಿದ್ದಂತೆ ಕೇಳಿದ ರಾಘವ್. ನಾನ್ ಬರಲ್ಲ, ನೀನ್ ಹೋಗಿ ಬಾ ಎತ್ತಲ ನೋಡುತ್ತಾ ಹೇಳಿದ ಅಭಿಷ್ಟ. ನಾಳೆ ನಿನ್ ಮದ್ವೆ ಇದೆ, ನೆನಪಿದೆ ಅಲ್ವಾ? ರಾಘವ್ ಕೇಳಿದ. ಆ ಹೇಳಿದ ಅಭಿ ಬಚ್ಚಲ ಮನೆ ಸೇರಿಕೊಂಡ. ಇವನಿಗೇನಾಯ್ತು? ನಾನ್ ಕೂಡ ಮನೆಗೆ ಹೋದ್ಮೇಲೆ ದೀಪ್ತಿ ಅವರ ಅಮ್ಮನ ಜೊತೆ ಅಕ್ಕನ ಜೊತೆ ಮಾತನಾಡಿ ಆಮೇಲೆ ಅಭಿ ಮತ್ತೆ ದೀಪ್ತಿ ಅವರ ಜೊತೆ ಮಾತಾಡ್ತೀನಿ. ಅಮ್ಮ ಒಪ್ತಾರೆ ಅನ್ನೋ ನಂಬಿಕೆ ನನಗಿದೆ, ಆದ್ರೆ ಅಕ್ಕ ಬಾವ ಅಮ್ಮ ಒಬ್ಬರು ಮೊದಲು ಒಪ್ಪಿದ್ರೆ ಸಾಕು ಯೋಚಿಸುತ್ತಲೇ ಬಟ್ಟೆಗಳನ್ನು ಬ್ಯಾಗ್ ಒಳಗೆ ತುಂಬಿಸುತ್ತಿದ್ದ ರಾಘವ್. ಇದೇನೋ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೆ ಹೊರಟೆ? ಬಚ್ಚಲು ಮನೆಯಿಂದ ತಲೆ ಒರೆಸಿಕೊಳ್ಳುತ್ತಾ ಹೊರಬಂದ ಅಭಿ ರಾಘವ್ನ ಕೇಳಿದ. ಇನ್ನೆಲ್ಲಿಗೆ? ಮನೆಗೆ. ತಾವು ಸಂಸಾರಿ ಆಗ್ತಾ ಇದ್ದೀರಿ, ಇನ್ನು ನಿಮ್ ಜೊತೆ ನಾನಿರೋದು ಸರಿಯಲ್ಲ, ಅದಕ್ಕೆ ನನ್ನ ಗಂಟು ಮೂಟೆ ಕಟ್ತಾ ಇದ್ದೀನಿ ಉತ್ತರಿಸಿದ ರಾಘವ್. ನಿಂಗೆಲ್ಲೋ ತಲೆ ಕೆಟ್ಟಿದೆ ಅನ್ಸುತ್ತೆ, ಸುಮ್ನೆ ಮನೆಗೆ ಹೋಗಿ ಬಾ, ಲಗೇಜ್ ಎಲ್ಲ ತಗೊಂಡೋಗ್ಬೇಡ ಹೇಳಿದ ಅಭಿ. ನಾಳೆ ನಿನ್ ಮದ್ವೆ ಅಭಿ. ಮದುವೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀನು ಇಲ್ಲಿಂದ ಎಲ್ಲಿಗೂ ಹೋಗ್ತಿಲ್ಲ ಅಷ್ಟೇ ಅಭಿ ಹೇಳಿದಾಗ ಅವನನ್ನೇ ನೋಡಿದ ರಾಘವ್. ಮದ್ವೆ ಆಗುತ್ತೋ ಇಲ್ವೋ ಅಂದ್ರೆ ಏನ್ ಅರ್ಥ ಸ್ವಲ್ಪ ಬಿಡಿಸಿ ಹೇಳು ರಾಘವ್ ಕೇಳಿದಾಗ ಉತ್ತರಿಸಲಿಲ್ಲ ಅಭಿ. ಹೇಳು ಅಭಿ, ಏನಂದಿದ್ ನೀನು ಮತ್ತೆ ಕೇಳಿದ ರಾಘವ್. ಏನಿಲ್ವೋ, ನಮ್ಮಿಬ್ಬರಿಗೆ ಬೇರೆ ಬೇರೆ ಕಡೆ ಪೋಸ್ಟಿಂಗ್ ಆಗಿದೆ, ಹೋಗೋವರೆಗಾದ್ರೂ ಒಟ್ಟಿಗೆ ಇರೋಣ ಅಂತ. ಮನೆಗೆ ಹೋಗಿ ಬೇಗ ಬಾ, ಇವತ್ತು ಅತ್ತಿಗೆ ಬರ್ತಿದ್ದಾರೆ, ಆಮೇಲೆ ಅವರನ್ನ ಕರ್ಕೊಂಡ್ ಬರೋಕೆ ಹೋಗೋಣ ಅಭಿ ಹೇಳಿದಾಗ ರಾಘವ್ ಕಿವಿ ನೆಟ್ಟಗಾಯಿತು. ಸರಿ, ಬೇಗ ಹೋಗಿ ಬರ್ತೀನಿ ಹೇಳಿದ ರಾಘವ್ ಅಲ್ಲಿಂದ ಹೊರಟ. ಮದುವೆ ಆಗುತ್ತೆ ಅನ್ನೋ ಧೈರ್ಯ ನನಗಿಲ್ಲ ರಘು, ಆ ಆಸೆನೂ ನನಗಿಲ್ಲ. ಅವಳ ತಲೆಯಲ್ಲಿ ಏನಿದೆಯೋ ಯೋಚಿಸುತ್ತಾ ಕೂತ ಅಭಿ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.